ವರಿಷ್ಠರ ಭೇಟಿಗೆ ಮುಂದುವರೆದಿದೆ ರೆಬಲ್ಸ್ಗಳ ಕಸರತ್ತು. ದೆಹಲಿಯಲ್ಲೇ ಬೀಡು ಬಿಟ್ಟಿದ್ದಾರೆ BJP rebels team. ರಾಜ್ಯಾಧ್ಯಕ್ಷರ ಬದಲಾವಣೆ ವಿಚಾರವಾಗಿ ರೆಬೆಲ್ಸ್ ಕೊನೆಯ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಕೊನೆಯ ಪ್ರಯತ್ನ ಹಾಗಂದುಕೊಂಡೇ ನಿರಂತರ ಪ್ರಯತ್ನದತ್ತ ಸಾಗ್ತಾ ಇದೆ. ಬಿಜೆಪಿ ಮನೆಯೊಂದು ಮೂರು ಬಾಗಿಲು. ಬಿಜೆಪಿಯಲ್ಲಿ ನಾಯಕತ್ವದಲ್ಲಿ ಹಿಡ್ತಾ ಇಲ್ಲ, ಒಗ್ಗಟ್ಟಿಲ್ಲ, ಅಸಮಾಧಾನ ಅನ್ನೋದು ಆಗಾಗ ಭುಗಿಲೇಳ್ತಾ ಇರುತ್ತೆ. ಈಗಲೂ ಕೂಡ ಬಿಜೆಪಿಯಲ್ಲಿ ಬಂಡಾಯ ಶಮನ ಆಗುವ ರೀತಿಯಲ್ಲಿ ಕಾಣಿಸ್ತಾ ಇಲ್ಲ. ರಮೇಶ್ ಜಾರಕಿಹೊಳಿ ಅಂಡ್ ಟೀಮ್ ಇದೆಯಲ್ಲ, ಅದು ನಿರಂತರ ಪ್ರಯತ್ನ ಮಾಡ್ತಾ ಇದೆ. ಬಸನಗೌಡ ಪಾಟೀಲ್ ಯತ್ನಾಳ್ ಈ ನಿರಂತರ ಹೋರಾಟದಲ್ಲಿ ತಮ್ಮ ತಲೆದಂಡ ಆಗಬೇಕಾದಂಥ ಅನಿವಾರ್ಯ ಸ್ಥಿತಿಗೆ ಬಂದು ತಲುಪಿದರು. ಬಿಜೆಪಿಯಿಂದ ಅವರು ಉಚ್ಚಾಟನೆ ಆದರು. ಅವರ ಜೊತೆ ಗುರುತಿಸಿಕೊಂಡಿದ್ದಂಥವರು ರಮೇಶ್ ಜಾರಕಿಹೊಳಿ ಇದ್ದಾರೆ, ಕುಮಾರ್ ಬಂಗಾರಪ್ಪ ಇದ್ದಾರೆ, ಅರವಿಂದ್ ಲಿಂಬಾವಳಿ ಇದ್ದಾರೆ, BP Harish, BV Nayak ಸೇರಿದಂತೆ ಅನೇಕ ರೆಬಲ್ಸ್ ನಾಯಕರಿದ್ದಾರೆ. ನಾಯಕತ್ವ ಬದಲಾಗಬೇಕು ಅನ್ನೋದು ಅವರ ಬಹಳ ದೊಡ್ಡ ಬೇಡಿಕೆ. ಇನ್ನೂ 2 ದಿನ ದೆಹಲಿಯಲ್ಲೇ ಇರ್ತಾರಂತೆ ರಮೇಶ್ ಜಾರಕಿಹೊಳಿ ಮತ್ತು ಟೀಮ್. ಹೇಗಾದರೂ ಮಾಡಿ ಹೈಕಮಾಂಡ್ ಭೇಟಿಯಾಗಿ ಒಂದು ಸ್ಪಷ್ಟವಾದಂಥ ನಿರ್ಧಾರವನ್ನು ತೆಗೆದುಕೊಳ್ಳಿ ಅಂತ ಹೇಳಿ ಮನವರಿಕೆ ಮಾಡಿಕೊಡುವ ನಿಟ್ಟಿನಲ್ಲಿ ಈ ಪ್ರಯತ್ನ ಸಾಗ್ತಾ ಇದೆ. ಈ ಪ್ರಯತ್ನಕ್ಕೆ ಹೈಕಮಾಂಡ್ ಸೊಪ್ಪು ಹಾಕುತ್ತಾ ಇಲ್ಲವಾ ನೋಡಬೇಕಾಗಿದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ರಾಕೇಶ್ ನೀಡ್ತಾರೆ. ರಾಕೇಶ್, ಕೊನೆಯ ಪ್ರಯತ್ನ ಅಂತ ಹೇಳ್ತಾ ಹೇಳ್ತಾ ಅದೊಂಥರ ನಿರಂತರ ಪ್ರಯತ್ನದ ರೀತಿಯಲ್ಲಿ ಆಗ್ತಾ ಇದೆ. ಬಟ್ ಈ ಪ್ರಯತ್ನಗಳು ನಿರಂತರ, ಆದರೆ ಪ್ರತಿಫಲ ಮಾತ್ರ ಅಂದುಕೊಳ್ಳುವ ರೀತಿಯಲ್ಲಿ ಕಾಣಿಸ್ತಾ ಇಲ್ಲ ಅಂತ.
ದಶರಥ್, ಬಿಜೆಪಿ ರಾಜ್ಯಾಧ್ಯಕ್ಷರ ಬದಲಾವಣೆ ವಿಚಾರದಲ್ಲಿ ಭಿನ್ನರು ಹಿಡಿದಿರುವಂತಹ ಬಿಗಿಪಟ್ಟನ್ನ ಸಡಿಲಿಸದೆ ಇರೋದಕ್ಕೆ ಅವರು ನಿರ್ಧಾರವನ್ನ ಮಾಡ್ಕೊಂಡಿದ್ದಾರೆ. ಸೊ ಆ ಹಿನ್ನೆಲೆಯಲ್ಲಿ ನಿರಂತರ ಪ್ರಯತ್ನವನ್ನ ಮಾಡೋದಕ್ಕೆ ಆ ತಂಡ ಮುಂದಾಗ್ತಾ ಇದೆ. ದೆಹಲಿಯಲ್ಲೇ ಕಳೆದ 2 ದಿನಗಳಿಂದ ಇರುವಂತಹ ತಂಡ ಇನ್ನೂ 2 ದಿನಗಳ ಕಾಲ ಹೆಚ್ಚುವರಿಯಾಗಿ ಇದ್ದು ವರಿಷ್ಠರನ್ನ ಭೇಟಿಯಾಗಿ ತಮ್ಮ ಮನವಿಯನ್ನ ಮತ್ತೊಮ್ಮೆ ಸಲ್ಲಿಸುವ ಯೋಚನೆಯನ್ನ ಮಾಡಿಕೊಂಡಿದೆ. ತಾವು ಹೇಳಿದಾಗೆ ಅದರ ಫಲಶ್ರುತಿ ಏನಾಗುತ್ತೋ ಅನ್ನೋದು ಗೊತ್ತಿಲ್ಲದಿದ್ರೂ ಕೂಡ ಪ್ರಯತ್ನವನ್ನಂತೂ ನಾವು ಮಾಡಿಯೇ ಮಾಡ್ತೇವೆ ಅನ್ನುವಂತಹ ವಿಶ್ವಾಸದ ಮಾತುಗಳನ್ನು ಅವರು ಹೇಳ್ತಿದ್ದಾರೆ. ಹಾಗೆ ಆ ಬದಲಾವಣೆ ಕೂಡ ಆಗುತ್ತೆ ಅನ್ನುವಂತಹ ಮಾತು ಅವರಲ್ಲಿದೆ. ಒಂದು ವೇಳೆ ಈ ಪ್ರಯತ್ನದಲ್ಲಿ ಅವರು ಸಫಲತೆಯನ್ನು ಕಾಣದಿದ್ರು ಕೂಡ ಪಕ್ಷದ ಒಳಗಿನ ತಮ್ಮ ಇತರ ಬೇಡಿಕೆಗಳನ್ನು ಈಡೇರಿಸಿಕೊಳ್ಳುವ ನಿಟ್ಟಿನಲ್ಲಿ ತೆಗೆದುಕೊಳ್ಳಬಹುದಾದಂತಹ ಪ್ರಮುಖ ಕಾರ್ಯನಡಾವಳಿಗಳಲ್ಲಿ ತಮ್ಮ ಪ್ರಭಾವವನ್ನು ಬೀರುವುದಂತೂ ಸ್ಪಷ್ಟ ಅನ್ನುವಂತಹ ವಿಚಾರವನ್ನು ಅವರು ಇಟ್ಟುಕೊಂಡಿದ್ದಾರೆ. ಅಂದ್ರೆ ನೇರವಾಗಿ ತಮ್ಮ ಬೇಡಿಕೆ ಈಡೇರದಿದ್ರು ಕೂಡ ಪರೋಕ್ಷವಾಗಿ ತಮ್ಮ ಬೇಡಿಕೆಗೆ ಪೂರಕವಾಗುವಂತಹ ವಿಚಾರಗಳನ್ನ ಪಕ್ಷದ ಆಯಕಟ್ಟಿನಲ್ಲಿ ಕಲ್ಪಿಸಿಕೊಳ್ಬಹುದು ಅನ್ನುವಂಥ ಯೋಚನೆಯಲ್ಲಿ ಅವರಿದ್ದಾರೆ. ಹಾಗಾಗಿ ಆ ಪ್ರಯತ್ನವನ್ನು ಮಾಡುವ ಭಾಗವಾಗಿ ವರಿಷ್ಠರನ್ನ ಭೇಟಿಯಾಗಿ ಮಾತುಕತೆ ಮಾಡೋದಕ್ಕೆ ನಿರ್ಧರಿಸಿದ್ದಾರೆ. ಆದ್ರೆ ಇದುವರೆಗೂ ಕೂಡ ಅವರಿಗೆ ಭೇಟಿಯ ಸಾಧ್ಯತೆಗಳು ಸ್ಪಷ್ಟವಾಗಿ ಲಭ್ಯವಾಗಿಲ್ಲ. ಆದರೂ ಆ ಪ್ರಯತ್ನವನ್ನು ಮುಂದುವರಿಸುವುದಾಗಿ ಅವರು ಹೇಳಿಕೊಂಡಿದ್ದಾರೆ. Dasharath.
Yes, thank you Rakesh ನಿಮ್ಮೆಲ್ಲ ಮಾಹಿತಿಗೆ.